ಕನ್ನಡ ಟಿವಿ ನ್ಯೂಸ್ ಮಂಡ್ಯ ಜಿಲ್ಲೆ ಬಾಂಡುಪುರದಲ್ಲಿ ಸತತ ಹದಿನೈದು ದಿನಗಳ ಕಾಲ ಸರ್ಕಾರಿ ಸೇವೆಗಳು ನಿಮ್ಮನೆ ಬಾಗಿಲಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದರ್ಶನ್ ಅಡ್ವಾಂಟೇಜ್ ತರಬೇಕು ಶನಿವಾರ ಡಿ ಜನಸ್ಪಂದನ ಕಾರ್ಯಕ್ರಮ ಅದಕ್ಕೆ ಇಲ್ಲೇ ಜನಸ್ಪಂದನ ಅವತ್ತೇ ಆರ್ಗನೈಸ್ ಮಾಡಿದ್ದೀವಿ ಸೋಮವಾರನು ರಜಾ ಅವತ್ತಿಲ್ಲ ಮಂಗಳವಾರ ನಿಮಗೆ ಹೆಲ್ತ್ ಡಿಪಾರ್ಟ್ಮೆಂಟ್ ಆರು ಗಂಟೆ ನಿಮ್ಗೆ ಸಾಯಂಕಾಲ ನಾಲ್ಕು ಗಂಟೆ ಯಾಕಂದರೆ ಮಕ್ಕಳನ್ನು ಕರ್ಕೊಂಡು ಮಕ್ಕಳನ್ನು ದಯವಿಟ್ಟು ಬರಕೆಲ್ಲ ಅವ್ರಿಗೂ ಇಲ್ಲಾಂದ್ರೆ ಎಲ್ಲಾರು ಮಾತಾಡಲ್ಲ ಅದನ್ನ ಬೇಕಾದ್ರೆ ಅಲ್ಲೇ ಆಮೇಲೆ ಹತ್ತೊಂಬತ್ತನೇ ತಾರೀಕು ಬೆಳಿಗ್ಗೆಯಿಂದ ಸಾಯಂಕಾಲ ಅದೊಂದು ಟ್ರೈನಿಂಗ್ ಇದೆ ಟ್ರಾನ್ಸ್ಫಾರ್ಮ್ ರೂರಲ್ ಇಂಡಿಯಾ ಅಂತ ಡೆಲ್ಲಿ ಒಂದು ಸಂಸ್ಥೆನ